ನಮಸ್ಕಾರ ಸ್ನೇಹಿತರೆ, ಶ್ರೀಯುತ ಹೆಬ್ಬಳ್ಳಿ ಅಜ್ಜನವರು ಗದಗ ಜಿಲ್ಲೆ ರೋಣ ತಾಲೂಕು ಸ್ಥಳ ಕುರುಡಗಿ ಗ್ರಾಮದ ದರ್ಗಾದಲ್ಲಿ ಪ್ರತಿ ರವಿವಾರಕ್ಕೊಮ್ಮೆ ಬೆಳಗ್ಗೆ 11 ಗಂಟೆಗೆ ನುಡಿಗಳು ಇರ್ತದೆ. ಹೆಚ್ಚಿನ ಮಾಹಿತಿಗಾಗಿ ದರ್ಗಾ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ.
ಸಾಲ್ಕಿ ದೋಸ್ತರೋ ದಿನ್, ಸಾಲ್ಕಿ ದೋಸ್ತರೋ ದಿನ್. ಹೇಳ್ರಿ.
ಮುಧೋಳ.
ಹ್ಞೂ ರೀ.
ಇನ್ನು ನಿಮ್ಮನ್ನು ಉದ್ಧಾರ
ಆಯ್ತು.
ಅಮ್ಮ.
ನೋಡ್ರಿ, ಹೆಂಗೈತೆ ಇದು ತಿಳಿದ ಅಪ್ಪಂದು.
ಕೊಡ್ರಪ್ಪ ಒಂದು ಪ್ರಸಾದ್ ಚೀಟ್.
ಹಾಂ.
ಹೇಳ್ರಿ ಅಜ್ಜ ಮುಂದೆ. ಹೇಳ್ರಿ ಅಜ್ಜ.
ಈ ಕಲಘಟಗಿ ಕಡೆ ಎಲ್ಲಾರು ಬಂದಾರ, ಇವ್ರು ಫಸ್ಟ್ ಬಂದಾರ, ಇಲ್ಲಿ ಕುಂತಾರ ಅವ್ರು ಗಪ್ಪನ.
ನಾವು ಮೂಡ್ಲಿಗೆ ಅವ್ರ.
ಗೋಕಾಕ್ ತಾಲೂಕು.
ಹಾಂ ರೀ.
ಎದ್ದಿರ ಅಂದ್ರೆ ನೀವು ಹೇಳ್ರಿ.
ಎದ್ದಿದ್ರಿ ನೀವು?
ಬರ್ರಿ, ನೀವು ಮುಂದೆ ಬರ್ರಿ ಹಂಗೆ.
ಬರ್ರಿ ಬರ್ರಿ.
ಈ ಕಡೆ ಬಾ, ಈ ಕಡೆ ಸರಿ ಸರಿ.
ಅಲ್ಲೇ ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ.
ಮುಂದೆ ಬರ್ರಿ ನೀವು.
ಹ್ಞೂ, ಹೇಳ್ರಿ ಅಜ್ಜ. ಹೇಳ್ರಿ ಅಜ್ಜ.
ಇವ್ರಿಗೆ
ಹ್ಞೂ ರೀ.
ಸುಮ್ ಕುಂದ್ರಿ.
ಗದ್ದಿಗೆ ಏರಿಂದ ಮತ್ ಈ ವಾರ ಹಿಂಗಾಯ್ತು ಕಳ್ಕೊಂತೀರಿ ನೀವು.
ಹ್ಞೂ ರೀ. ಹೇಳ್ರಿ ಅಜ್ಜ, ಹೇಳ್ರಿ ಅಜ್ಜ.
ಗೋಕಾಕ್ ಕಡೆ ಎಲ್ಲಾರು.
ಹ್ಞೂ ರೀ ಅಜ್ಜ.
ಇವರ ಆಸ್ತಿ
ಹ್ಞೂ ರೀ.
ಮಗಳ
ಹ್ಞೂ ರೀ.
ನನಗೂ ಪಾಲು ಬೇಕಂತ ಹೇಳಿ ಕೋರ್ಟಿಗೆ ಹಾಕ್ಯಾರ.
ಹೌದನ್ರಿ?
ಹೌದನ್ರಿ?
ಹಾಂ ರೀ.
ಹೌದವ.
ಹಾಂ ರೀ.
ಹೌದಂತ.
ಇಬ್ಬರು ಗಂಡು ಮಕ್ಕಳು ಅದಾರ.
ಹ್ಞೂ.
ನಾಲ್ಕು ಮಂದಿ ಅದಾರ.
ನಾಲ್ಕು ಮಂದಿ, ಈಕಿ ಒಬ್ಬಾಕಿ. ಅದ್ರಾಗ ಐದು ಪಾಲು ಆಸ್ತ್ಯಾಗ ಆಗ್ಬೇಕಪ್ಪ,
ಹ್ಞೂ.
ಹೌದಲ್ಲ?
ಹ್ಞೂ ರೀ.
ಹೌದನ್ರಿ?
ಹ್ಞೂ ರೀ.
ಐದು ಆರು ಆಗುತ್ತೆ. ಅವು ಬಂದು ಬೇಕಲ್ಲ.
ಬೇಕಾದ್ರೆ ತಂದೆ ಸಾಹೇಬ್ ಒಂದು ಬೇಕು.
ಅದಕ್ಕೆ
ತಂದೆ ಇಲ್ಲ.
ಹ್ಞೂ.
ಆ ಹೆಣ್ಣು ಮಕ್ಕಳಿಗೆ ಹೇಳ,
ಹೇಳ್ರಿ.
ಅಮಾಸಿ ಬಂದ
ಹ್ಞೂ.
ಆ ಹೊಲ ಆ ಪ್ಲಾಟಿಂದ ಉತ್ತಾರ ತೊಗೊಂಬರ್ಬೇಕು.
ಹ್ಞೂ ರೀ.
ಹಾಂ ರೀ.
ಒಂದು ಕನ್ನಡಿ ತೊಂಬರ್ರಿ ಉತ್ತರ ನಾಳೆ.
ಹಾಂ ರೀ.
ಆತ.
ಆಮ್ಯಾಗಿಂದ ನಿನಗಂತೂ ನಿನಗ ಅಣ್ತಂಬ್ರು ಬಲಿವಾರ ಅಂದ್ರ ಅರ್ಧ ತೋಲಿ ಬಿಟ್ಟು ಒಂದು ತೋಲಿ ಬಂಗಾರ ಕೊಡಿಸು ಸ್ಟೇಜ್ ಆಗ್ಬೋದು.
ಹಾಂ ರೀ.
ಮತ್ತ ನೇರವಾಗಿ ನನಗೂ ಒಂದು ಪಾಲ ಬೇಕಂತೇಳಿ ಹೆಬ್ಬಳ್ಳಿ ಅಜ್ಜ ಹೇಳ್ದ, ನನಗೆ ಆಸ್ತಿ ಸಿಗಲಿಲ್ಲ ಅಂತೇಳಿ ನನ್ನ ಹೆಸರು ಕೆಡಬಾರ್ದು.
ಹಾಂ ರೀ.
ಈಗ ನೀನು ಆಲ್ರೆಡಿ ಕೋರ್ಟಿಗೆ ಹಾಕಿಬಿಟ್ಟಿ,
ಹಾಂ ರೀ.
ಹೌದಲ್ಲ?
ಹಾಂ ರೀ.
ಅವನ ಉತ್ತಾರ ತೊಗೊಂಬ. ಅಮಾಸಿ ದಿವಸ ಅಜ್ಜಾರು ಒಂದು ವಸ್ತು ಮಾಡಿಕೊಡ್ತಾರ, ಅದು ಯಾರಿಗೆ ನಿಮ್ಮ ಅಣ್ತಂಬ್ರಿಗೆ ಗೊತ್ತಾಗ್ಬಾರ್ದು.
ಕೊಡ್ತಾರ.
ಅದನ್ನ ಮಾಡ್ಕೊಂತೀರ?
ಹಾಂ ರೀ.
ಮಾಡಿಸ್ಕೊಂತೀರ?
ಹಾಂ ಮಾಡಿ.
ಇಲ್ಲೇ ನಿಮ್ಮ ಅಣ್ಣನ ತಮ್ಮ ಒಬ್ಬ ಇಲ್ಲೇ ಅದನ, ಯಾವ್ದು ಮಾಡ್ಕೊಂತೀರಿ? ಆ ವಸ್ತು ಓದ ಇಡ್ಬೇಕ ಆ ಜಗದ ಒಳಗ.
ಹಾಂ ರೀ.
ಅಷ್ಟೊಳಗ.
ಐದು ಅಮಾಸಿ ನಾನು ದರ್ಗಾ ಹತ್ಬೇಕು, ಆಶೀರ್ವಾದ ಕಾಯಿ ತರ್ಬೇಕು.
ಹಾಂ ರೀ.
ನಾನು ಬೂದಿ ನಂಬಿದ್ರೆ ನಿಮ್ಮ ಮನಸ್ಸಿನ ತಕ್ಕ ಮಾಡಿಕೊಡ್ತೀನಿ.
ಹಾಂ ರೀ. ಹಾಂ ರೀ.
ಇಷ್ಟು ಬ್ಯಾಡ್ರಿ.
ಇದು ಆಗಲಾರ ಪ್ರಶ್ನೆ. ಎದಕ್ಕೆ ಕೇಳಿ ನಾನು?
ಈ ದೇವರು ದೊಡ್ಡ ಲಾಲ್ ಸಾಬ್ ಅಲಿ ಹೆಣ್ಣು ಮಕ್ಕಳ ತಂದೆ.
ಹ್ಞೂ.
ಅದಕ್ಕೆ ನಿನಗ ಅದ್ರಾಗ ಒಟ್ಟು ಕೊಡಿಸ್ಬೇಕಪ್ಪ
ಹ್ಞೂ.
ಅಂತ ಆಶೀರ್ವಾದ ಮಾಡಕತ್ತೀನಿ ನಾನು. ಮಗಂದು ಕಾರ್ ಐತಂತಪ್ಪ,
ಹ್ಞೂ.
ಹ್ಞೂ ರೀ.
ಕಾರಿಗೆ ಒಟ್ಟು ಬಾಡಿಗೆ ಬರಲಿ, ಚಂದಾಗಿ ನನ್ನ ಬಿಸ್ನೆಸ್ಸು ಬಾರುಗಡೆಯಿಂದ ಒಂದು ಕೆಲಸ ಬಂದೈತಿ,
ಹ್ಞೂ ರೀ ಅಜ್ಜ. ಹ್ಞೂ ರೀ. ಹ್ಞೂ ರೀ.
ಅದು
ಹ್ಞೂ.
ನನಗೆ ಆಗುವಂಗ ಆಶೀರ್ವಾದ ಮಾಡಪ್ಪ ಅಂತ ಕೇಳ್ತಾನೆ. ಕೊಡು ಪ್ರಸಾದ ಕೊಡು, ಅಮಾಸಿ ಬಾ ಅಂತ ಹೇಳಿ.
ಹಾಂ.
ಹ್ಞೂ, ಕೊಡ್ರಿ, ಒಂದೊಂದು ಕೊಡ್ರಿ. ನಾಳೆ ಬರ್ರಿ ಅಮಾಸಿಗೆ ಅಷ್ಟರು ಹೆಬ್ಬಳ್ಳಿಗೆ.
ನನ್ನ ಅಂಗಡಿದೇನು ಹೇಳೋದಿಲ್ಲ ಅಜ್ಜ.
ಆ.
ಅಂಗಡಿದು ಹೇಳೋದಿಲ್ಲ ಅಜ್ಜ.
ನೋಡೋಣ, ಅಜ್ಜ ಏನು ಆಶೀರ್ವಾದ ಮಾಡ್ತಾನ.
ಅಂಗಡಿಗೆ ಕಿದೊಂದು ಅಂಗಡಿ ಐತಪ್ಪ,
ಹ್ಞೂ ರೀ.
ಆ ಅಂಗಡಿಗೆ ಮಾಟ ಮಾಡಿಸ್ಯಾರ.
ಹ್ಞೂ, ಸರಿ ಕಡೆ.
ಆ ಅಂಗಡಿಗೆ ಇಲ್ಲೇ ಮಾಡಿಸ್ಕೊಂಡು ಹೋಕ್ಕಿರೋ
ಇಲ್ಲೇ ಮಾಡಿಸ್ಕೊಂಬರ್ತೀನಿ.
ಇಲ್ಲ. ಹ್ಞೂ, ಎಲ್ಲಿ?
ಹ್ಞೂ.
ಇಲ್ಲೇ.
ಹ್ಞೂ.
ಅದು ಹೇಳಿ.
ಅಂದಾಗ ಗದ್ದಿಗೆ ಬಿಟ್ಟು ತಿಳಿದಿಂದ ಅಲ್ಲಿ ಬರ್ತಾ ಕೇಳ್ಕೊಂಡು ಹೋರಿ,
ಅದು
ಹ್ಞೂ.
ಅವ್ರು ಏನು ಮಾಡಿ ಕೊಡ್ತಾರ ಅದನ್ನು ಹೋದ ಅಂಗಡಿಗೆ ಕಟ್ಬೇಕು.
ಹ್ಞೂ.
ಅಂದ್ರ ನಿನ್ನ ಅಂಗಡಿ ವ್ಯಾಪಾರ ಆಗತ್ತ, ಗಿರಾಕಿ ಒಲಿತಾವ.
ಹ್ಞೂ.
ಅಷ್ಟು ಮಾಡ್ರಿ.
ಹ್ಞೂ.
ಈಗ ಬರ್ತಾರ ತಳ.
ಕಾಯಿನೂ ಕಟ್ಟು ಒಂದು ಓದು, ಇದನ್ನು ಮಾಡ, ಪ್ರಸಾದ ಕೊಡು.
ಹಾಂ.
ಕೊಡ್ರಿ, ಕುಂದ್ರಿ.
ಎಲ್ಲರೂ ಕೊಟ್ರಿ.
ಇಲ್ರಿ, ಅವ್ರು ಹಿಂದೆ ಹೋಗ್ಬಿಡ್ರಿ, ನಾನು ಸ್ವಲ್ಪ ಹಿಂದೆ.
ಕುಂದ್ರ. ಕೊಟ್ಟದಿಲ್ಲ.
ಹೊರಗೆ ಹೋಗ್ಬಿಡ್ರಿ, ಹಿಂದೆ ಕುಂದ್ರಿ. ಬೇರೆ ಅಂದ್ರೆ ವರ್ಕರ್.
ಕೊಡ್ರಿ ಕೊಡ್ರಿ, ಹೇಳ್ರಿ ಅಜ್ಜ ಮುಂದೆ.
ಆ ಹೆಣ್ಣು ಮಗಳು ನಿನಗೆ ಹೇಳ್ಯಾನಲ್ಲ ಅಜ್ಜಾರ ನಿನ್ನ ಗಂಡನ ಬಗ್ಗೆ,
ಹಾಂ.
ಹ್ಞೂ ರೀ.
ಹೌದಲ್ಲ ರಮಣಿ?
ಹ್ಞೂ ರೀ.
ಹೇಳ್ರಿ ಅಜ್ಜ.
ಈ ಗಂಡ
ಹ್ಞೂ ರೀ, ಅಲ್ಲಿ ಆಗಲ್ಲ ಅನ್ನಕತ್ತಿದ್ದಾರೆ.
ಬೆಂಗಳೂರಾಗಿರ್ತಾನಂತಪ್ಪ.
ಹ್ಞೂ ರೀ ಅಜ್ಜ.
ಸಾಲ ಮಾಡಿ ಏಟು ದುಡಿದ್ರು ಸಾಲ ಹರಿವಲ್ದಂತ, ಮತ್ತು ನನ್ನ ಹೆಂಡತಿ ನನ್ನ ಮಕ್ಕಳು ಅಂತೇಳಿ
ಮಾಡ್ಸೋಣ.
ನೋಡುವಲ್ಲ. ಹಾಗೇಲಿ ಎಲ್ಲ ನಾನು ಹೇಳಿಕ್ಕೂ ಎಲ್ಲ ಬಿಡಿಸಿ ಹೇಳ್ಬಿಟ್ಟನ ನಿಮ್ಮ ಅಜ್ಜ,
ಹೌದ್ರಿ, ಹೇಳಿದ್ರಿ.
ಹೇಳೇನಿಲ್ಲ.
ಹೇಳಕ್ಕೆ ಹೇಳೇನ್ರಿ ನಾನು.
ಅದಕ್ಕ
ಹ್ಞೂ.
ನಿನ್ನ ಗಂಡ ನಿನ್ನಂತೆ ಆಗ್ಬೇಕಾದ್ರೆ, ನಿಮ್ಮದು ಸಾಲ ಹರಿಬೇಕಾದ್ರೆ ಅಜ್ಜ ಏನ್ ಮಾಡಿಕೊಡ್ತೀನಿ ಅಂತ ಒಂದು ತಾಯ್ತ ಮಾಡಿಕೊಡ್ತಾನ,
ಹ್ಞೂ ರೀ.
ಮಾಡಿಸ್ಬೋ.
ಒಂದು ವಸ್ತು ಕೊಡ್ತಾನ.
ಹ್ಞೂ ರೀ.
ಆ ವಸ್ತು ಎಲ್ಲಿಡ ಅಂತ ಅಲ್ಲಿಡು ಆ ತಾಯಿ.
ಆಯ್ತು.
ನಾಳೆ ಬರ್ರಿ ಮಂಗಳವಾರ.
ಇದ್ಯಾಗ ಅಜ್ಜಾರಲ್ಲಿ ಕಡೆಗೆ ಬಂದಿಂದ
ಹ್ಞೂ.
ವಿಚಾರ ಮಾಡೋದು.
ಎಲ್ಲ ಕೇಳ್ಕೊಂಡು ಹೋರಿ.
ಹ್ಞೂ ರೀ.
ಆಯ್ಪ, ಬರ್ಲಿ ಅಜ್ಜರ ಕಡೆಗೆ. ಹಾಂ.
ಹಾಂ.
ಅಮಾಸಿ ಹತ್ಬೇಕ ದರೊಬ್ರು
ಹ್ಞೂ ರೀ, ಬರ್ತೀವಿ ರೀ.
ನನ್ನ ಆಶೀರ್ವಾದ ಕಾಯುವರು.
ಆಯ್ತು ರೀ, ಬರ್ತೀವಿ ರೀ.
ಪ್ರಸಾದ ಕೊಡ.
ಇನ್ನೂ ಎರಡು ಗಂಡು ಮಕ್ಕಳದಾವು, ಹೆಣ್ಣು ಹತ್ತುವಲ್ಲು ಅಂತ ತಾಯಿ ಪ್ರಶ್ನೆ ಮಾಡ್ಯಾಳ. ಹೌದು ನಾವ?
ಹೌದನ್ರಿ ಅಮರ?
ದರ್ಗಾ ಹತ್ತಿರಿ, ಆಶೀರ್ವಾದ ಕಾಯಿ ಓದ್ ಕಟ್ಕೋರಿ.
ಅಲ್ಲಿ ಬರ್ರಿ ಹೆಬ್ಬಳ್ಳಿಗೆ.
ನನ್ನ ಬೂದಿ ನಂಬ್ರಿ,
ಹ್ಞೂ.
ಎಲ್ಲಾ ಥರದಿಂದ ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತೀನಿ. ನಿನ್ನ ಕಾಲಿಗೆ ಅಜ್ಜ ಆಗಿಲ್ಲ ಹೇಳಿಲ್ಲ ಅವು ಲಿಂಬೆ ಹಣ್ಣು.
ಹ್ಞೂ.
ಆ ಲಿಂಬೆ ಹಣ್ಣು ತೊಗೊಂಬ, ಆಶೀರ್ವಾದ ಮಾಡಿಸ್ಕೊಂಡು ಹೋಗು. ಅಮಾಸಿ ತರಗ ಹತ್ತು, ಆಶೀರ್ವಾದ ಕಾಯಿ ಒಯ್ಯಿ.
ನಮಗ್ ಸ್ವಂತ ನೆಲ ಇಲ್ರಿ ಅಜ್ಜಾರ.
ಅವ್ರು ಹೆಂಗೆ ಹೇಳ್ತಾರ ಆ ಪ್ರಕಾರ ನಡ್ಕೋರಿ, ಆರಾಮ್ ಮಾಡ್ರಿ. ಪ್ರಸಾದ್ ಕೊಡಪ್ಪ ಎಲ್ಲರಿಗೂ.
ಹ್ಞೂ.
ಕೊಟ್ಟಿರಿ.
ನಿಂಬೆಹಣ್ಣು ತರಿಸಿದೆ ಇಲ್ಲ? ಹೇಳ್ರಿ ಅಜ್ಜ, ಹೇಳ್ರಿ ಅಜ್ಜ.
ತೊಂಬರ್ ತೊಂಬರ್ ಹೋಗಿ ಕುಂದ್ರಲ್ಲಿ ಹಿಂದೆ ಕುಂದ್ರ.
ಏ ಈ ಹುಬ್ಳಿ ಯಾರಂತ ಇಬ್ರು ಗಂಡ ಹೆಂಡತಿ ಬಂದಾರ.
ಹ್ಞೂ, ಬರ್ರಿ ಸಾವಕಾಶ.
ಅಲ್ಲೇ ಅಲ್ಲೇ.
ಹ್ಞೂ.
ನೌಕರಿ ಮಾಡ್ತೀನಿ, ಪಗಾರ ಇದ್ರೂ ಕೂಡ ಮಗಳ ಲಗ್ನ ಮಾಡಿ
ಹ್ಞೂ. ಹ್ಞೂ.
ಮಗ
ಹೊಟ್ಟೆಂಬ ತಿನ್ನಕ ಪ್ರಸಾದ ಬಾಗಿ ಆಗೈತಪ್ಪ, ಅಷ್ಟು ತ್ರಾಸ ಐತಿ ಸಾಲ ಅಂತ ಕೇಳ್ತಾನ.
ಸಾಲಗಾರ ಕಾಟ ಭಾಳ ಐತಿ.
ಹೌದಾ? ಅದನ್ನ ಹೇಳಿದ್ರು ಅವ್ರು ಅಜ್ಜಾರ.
ಹಾಗೆಲ್ಲ ಅಜ್ಜ ಹೇಳ್ಯಾನಲ್ಪ ನಿಮಗೂ.
ಹ್ಞೂ.
ಹ್ಞೂ.
ಅಮಾಸೆ ಹತ್ರಿ,
ಹ್ಞೂ.
ಅಮಾಸೆ ಹತ್ರಿ, ಆಶೀರ್ವಾದ ಕಾಯಿ ಹೋರಿ, ನಾನು ಬೂದಿ ನಂಬಿ ನಡ್ಕೋರಿ,
ಹ್ಞೂ.
ದಾರಿ ಮಾಡ್ತೀನಿ ನಾನು, ನಂಬಿ ದುಡ್ಕೋಬೇಕು.
ಹ್ಞೂ. ಹಳೆ ಒಬ್ಬ ಮಗಳಿಗೆ ಒಟ್ಟು ಇದು ಮಾಡೋದು ಬಿಟ್ಬಿಟ್ರೆ.
ನಾ ಏನು ಹೇಳಕತ್ತೀನಿ, ಮೊದಲು ನಾಳೆ ಅಮಾಸೆ ಹತ್ತು
ಹ್ಞೂ.
ಅಜ್ಜಾರ
ಇದು ಮಾಡ್ಕೊರ್ ಮುಂದೆ ಕೆಲಸ ಆಗ್ತದೆ.
ಆಶೀರ್ವಾದ ಕಾಯಿ ಓದ್ ಕಟ್ಕೋ.
ಹ್ಞೂ.
ತೊಡ್ಕೊಡ್ರಿ.
ಅದು ಮುಂದ ನಾನು ಬೂದಿ ನಂಬಿ ನಡ್ಕೊಂಡೆಪ್ಪ ಅಂದ್ರೆ ಮುಂದೆ ನಿನಗ ಗೊತ್ತಾಗತ್ತೆ.
ಆಯ್ತು.
ಪ್ರಸಾದ ಕೊಡ
ಹ್ಞೂ, ಅವರು ಹೇಳ್ರಿ ಅಜ್ಜ ಮುಂದೆ.
ತಮ್ಮಂದ್ರು.
ಹೇಳ್ರಿ ಅಜ್ಜ.
ಈ ಗಂಗಾವತಿಯರು ಒಂದಿಬ್ರು ಗಂಡ ಹೆಂಡತಿ ಬಂದಾರ. ಗಂಗಾವತಿ ಕಡೆಲಾರ
ಗಂಗಾವತಿ ಯಾರು ನೋಡ್ರಿ.
ಕಡೆನಾರ ಬರ್ರಿ ಎದ್ದು.
ಅಲ್ಲೇ ಕುಂದ್ರ, ಅಲ್ಲೇ ಕುಂದ್ರ.
ಎದ್ದು ಬರ್ರಿ ಅಜ್ಜ ಮುಂದೆ ಬರ್ರಿ.
ಬರ್ರಿ, ಮುಂದೆ ಬರ್ರಿ.
ಹ್ಞೂ, ಹೇಳ್ರಿ.
ಈ ಹೆಣ್ಣು ಮಗಳಿಗೆ
ಹ್ಞೂ ರೀ.
ಒಟ್ಟ ಗಂಟ್ಲ ಹಿಡ್ದೈತಪ್ಪ.
ಹ್ಞೂ ರೀ.
ಗಂಟ್ಲ ಹಿಡ್ತೈತಿ ತಾಸಿನ್ಯಾಗ.
ಹ್ಞೂ.
ಈಗ ಹೋಗುತ್ತನ ಜೀವ ಉಸುಳು ಗಪ್ಪಾಗತ್ತ ಜಗ್ಗತ್ತ.
ಹ್ಞೂ. ಹೌದನ್ರಿ? ಹಿಂಗೆ ಆಗೋದು ಹೌದಂತ್ರಿ.
ಕಮ್ಮಿ
ಹೇಳ್ರಿ ಅಜ್ಜ.
ಹಾಗೇಲೆ ಅಂತ ಹೇಳ್ಯಾನ ಇವ್ರಿಗೆ.
ಹ್ಞೂ.
ಬರ್ರಿ, ಬಡ ಬಡ ಬರ್ರಿ.
ಮನಿಗೆ
ಹ್ಞೂ.
ಈ ಕೂಸು ಯಾವಾಗ ಡಿಲಿವರಿ ಆಗೈತಿ
ಹ್ಞೂ.
ಆಗ ಕೂಡ್ಕೊಂಡೈತಿ ಹೆಣ್ಣು ಮಗಳಿಗೆ.
ಹ್ಞೂ.
ಅಲ್ಲೇ ಒಂದು ದವಾಖಾನ್ಯಾಗ ಹಂಗ ಆದದ್ದಪ್ಪ ಅದ.
ಹ್ಞೂ ರೀ ಅಜ್ಜ. ಈಗ ಕಿತ್ಕೊಡ್ರಿ.
ಆಗ ಆಗೈತಿ.
ಹ್ಞೂ, ಕೇಳ್ರಿ ಕೇಳ್ರಿ.
ಅದು ಆಗ ಫೇಲ್ ಆಗೈತಿ. ಹೆಣ್ಣು ಮಗಳು ಡಿಲಿವರಿ ಅವತ್ತಾಗೈತಿ.
ಹ್ಞೂ ರೀ.
ಅದಕ್ಕೆ ಅದು ಕೂಡೈತಿ.
ಹ್ಞೂ.
ಅದಕ್ಕ ಮನಿ ಬಂದೋಬಸ್ತ್ ಮಾಡ್ಕೋಬೇಕ,
ಮಾಡಿಸ್ಕೊಂತೀರಾ ಕಟ್ಬಂದು?
ಕಟ್ಬಂದ್ ಮಾಡ್ಕೋಬೇಕ. 21 ದಿವಸ ಮೂಕ್ ನೀರ್ ಮಾಡ್ಬೇಕ.
ಅದು ನಿಯಮ ಐತೆ.
5 ಅಮಾಸಿ ನಾನು ದರ್ಗಾ ಹತ್ಬೇಕ, ಆಶೀರ್ವಾದ ಕಾಯಿ ಒಯ್ಬೇಕ.
ಹ್ಞೂ.
ಆ ತರ ಮಾಡ್ತೀನಂದ್ರೆ ನಿಂದ ಕಳಿತೀನಿ, ನಿನ್ನ ಆರಾಮ
ಮಾಡ್ತೀನಿ ಅಜ್ಜ.
ಮಾಡಬೇಕು. ಅವನ್ನ ವಚನ ಏನದಾವು ಪಾಲನೆ ಮಾಡಬೇಕು.
ಈಗ 5, 6, 7, 8 ಲಕ್ಷ ನೀವು ದವಾಖಾನಿಗೆ ಹಾಕಿರಿ, ಹಾಕಿರೇನು ಇಲ್ಲ?
ಹ್ಞೂ ಅಜ್ಜ. ಹ್ಞೂ ಅಜ್ಜ, ಅಜ್ಜ ಹೆಚ್ಚು ಹೋಗೈತೆ ಅಜ್ಜ.
ಆಯ್ತು.
ಇದನ್ನ ಪರಿಹಾರ ಆಟ ಮಾಡ್ಕೊಂಡು ನನ್ನ ಬುದ್ಧಿ ನಂಬಿ ಆಶೀರ್ವಾದ ಕಾಯಿ ನಂದು ಓದು ಕಟ್ಕೊಂಡು ಅಮಾಸಿ ಹತ್ತಿರಿ.
ಹ್ಞೂ. ಹ್ಞೂ.
ನೀವು ಹೆಂಗ ಅಮಾಸಿ ಹತ್ತಿರಿ ಹಂಗ
ಹ್ಞೂ.
ಅದನ್ನ ಪರಿಹಾರ ಮಾಡ್ಕೊಂತ ನಾ ಬರ್ತೀನಿ.
ಹ್ಞೂ.
ಮೂಕ್ ನೀರು ಮಾಡಬೇಕು.
ಈ ಬಾಡಿಗೆ ಮನೆ ಆಗ್ಲಿ ಸ್ವಂತ ಮನೆ ಆಗ್ಲಿ ಆ ಮನಿ ಕಟ್ಟ ಮಾಡ್ಕೊಳಬೇಕ.
ಅದಕ್ಕೆ ಸಂಬಂಧ ಇಲ್ಲ.
ಕೊಡು ಪ್ರಸಾದ್.
ಮಾಡ್ತೀನಿ.
ಅಲ್ಲ, ಮಾಡಿಸಿದ್ದೇನಂತಂದು ಅದೇನಿಲ್ಲ ಸರ್.
ಹಾಂ, ಬಾಡಿಗೆ ಮನೆ ಅದಕ್ಕೆ ಸಂಬಂಧ ಇಲ್ಲ.
ಮಾಡ್ಸ್ಯಾರ ಅಂತಂದು.
ಈಗ ಹೇಳ್ತಾರೆ ತೋರಿ ಎಲ್ಲ ಕೆಳಗೆ.
ತಮ್ಮಣ್ಣಿದೆ
ಹೇಳ್ರಿ ಅಜ್ಜ.
ಮಾಡಿಸಿದ್ದಂತೆ ಹೇಳ್ಯಾರಂತಪ್ಪ.
ಹ್ಞೂ ರೀ.
ನನಗ ಮಾಡಿಸಿದ್ ಕಾಣುವಲ್ದು, ಪಿಶಾಚಿ ಕಾಣಕತ್ತೆ.
ಅದು ಯಾವ್ದು ನೋಡಿ ಅಜ್ಜ, ಕೆತ್ತ ಒಗ್ಯೋದನ್ನ.